ಏನ್ ಹೇಳಾಕತ್ತಾನ ಆತ? ಏನ್ ಹೇಳಾಕತ್ತಾನ ಜಗದೀಶ?
ಬಾಯ್ ಬಿಡ್ಲಾ ಜಗದೀಶ, ಏನ್ ಬೊಗಳಕತ್ತಾನವ? ಸುಳ್ಳು ಸೊಟ್ಟು ಹೇಳಿ ನನಗ ಹಿಂದ ಬೆನ್ನಿ ಚೂರಿ ಹಾಕವಲ್ಲ ನಾನು. ಎದ್ರ ಎದ್ರ ಮಕಕ್ಕ ಮಕಕ್ಕ ಮಾತಾಡವ್ ನಾನು. ಅರ್ಥ ಮಾಡ್ಕೋರಿ. ಏನಣ್ಣ ನಿಂದ ಏನ್ ಪ್ರಾಬ್ಲಮ್ ಹೇಳು? ನಿನಗೇನ್ ಹೇಳು ಬೇಕಾಗಿರೋದು? ನಿನಗೇನ್ ಬೇಕಾಗಿರೋದು? ಅದ್ ಏನ ಇದ್ರು ನೀನು ಅಪ್ಪನ ಜೊತೆಗೆ ಮಾತಾಡು, ನನ್ನ ವಿಷಯದಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ ಇಲ್ಲಿ. ಏಯ್, ಗಂಟ್ಲ ಹರ್ಕೊಳ್ಳೋ ಪ್ರಯತ್ನನೂ ಮಾಡ್ಬೇಡ. ಏನ್ ತಿಳ್ಕೊಂಡಿ ನೀನು? ಆ ನೀ ಕಳಗಂಟು ಮಾಡ್ತಿರೋದು ಅಪ್ಪಗ ಅವ್ವಗ ಗೊತ್ತಿಲ್ದಿರ್ಬೋದು, ಪ್ರಸಾದ್ ಗೊತ್ತಿಲ್ದೇ ಇರ್ಬೋದು. ನನಗ ಪಿನ್ ಟು ಪಿನ್ ನಿನ್ ಉದ್ಯೋಗ ಗೊತ್ತದವು. ನಿನ್ ಹಿಂದನ ಒಬ್ಬನ್ ಬಿಟ್ಟಿನಿ, ಗೊತ್ತೈತನ? ಗೊತ್ತೈತನ? ನಾ ಈ ಊರಾಗ ಇರಲ್ಲ ಅಂದ್ರೂ ಅಪ್ಪ ಎಲ್ಲೊಕ್ಕನ, ನೀ ಎಲ್ಲೊಕ್ಕಿದಿ, ನೀ ಏನ್ ಮಾಡ್ತಿ, ಪ್ರಸಾದ್ ಏನ್ ಮಾಡ್ತಾನ, ಎಲ್ಲಾನು ನನಗ ಪಿನ್ ಟು ಪಿನ್ ನನ್ನ ಹತ್ರ ಬರ್ತಿತ್ ವಿಷಯ ಗೊತ್ತೈತನ ನಿನಗ? ಏನಣ್ಣ, ನೀನು ನನ್ನ ಹಿಂದ ಅಣ್ಣನ ಹಿಂದ ಹುಡುಗರು ಬಿಟ್ಟಿದ್ದ? ಥೂ, ನಾಚ್ಕಾಗಲ್ಲ ನಿನಗ? ಸ್ವಂತ ತಮ್ಮಂದ್ರ ಮೇಲೆನಾ ನೀನು ಗೂಢಚಾರಿ ಕೆಲಸ ಮಾಡ್ತಿದ್ಯಾ? ಹ್ಞೂ, ಮತ್ತ ನಿಮ್ಮನ್ನ ಇಲ್ಲೆಲ್ಲ ಇರೋ ಊರಾಗಿರೋ ಆಸ್ತಿ ಎಲ್ಲ ಉಂಡು ತಿಂದು ನಿಮ್ಮನ್ನ ಮೆರೆಯಕ್ ಬಿಟ್ಟು ನಾ ಅದ್ರಲ್ಲಿ ದುಡ್ಕೊಂತ ಕುಂದಿರ್ತೀನಿ ಅನ್ಕೊಂಡಿದ್ರೆ ನೀವು? ಆ ಹೇಳು ಹೇಳು, ಒಪ್ಕೋ ಈಗ. ಏನು ನೀವಿಬ್ರು ಗಂಡ ಹೆಂಡತಿ ಏನೇನ್ ಕಳ್ ಲೆಕ್ಕ ಕೊಡ್ತಿದ್ರಿ ಅಂತ ನಾ ಹೇಳ? ಅಪ್ಪ, ನೀನು ಬಹಳ ನಂಬಿಯಲ್ಲ, ಜಗದೀಶ ನನ್ನ ಮಗ ಎಲ್ಲಾನು ನೋಡ್ಕೋತಾನ, ನನ್ನ ಸೊಸಿ ನನ್ನ ಸೊಸಿ ನನ್ನ ಸೊಸಿ ಅಂತಂದು ಅನ್ಕೊಂತ ಬರ್ತಿದ್ದೆಲ್ಲ, ಈ ನಿನ್ನ ಮುದ್ದು ಸೊಸಿ ಕಳ್ಳಾಟ ಗೊತ್ತದವ ನಿನಗ?
ಬಾವರ, ನೀವು ಬಾಯಿಗೆ ಏನ್ ಬರ್ತದ ಮಾತಾಡಿದ್ರ ಬಗೆಹರಿದಿಲ್ರಿ.
ಮುಚ್ಚಮ್ಮ ಮುಚ್ಚಮ್ಮ ನೀ ಬಾಯಿನ ಮೊದ್ಲ. ನಿನ್ನ ಬಾಯಿಗೆ ನಮ್ಮಪ್ಪ ನಮ್ಮವ್ವ ನಿನ್ನ ಗಂಡ ಹೆದರ್ಬೋದು. ನಾನು ಪ್ರತಾಪ ಇಲ್ಲಿ, ಪ್ರತಾಪ್ ಇರೋದಿಲ್ಲಿ, ಯಾರಿಗೂ ಹೆದರೋದಿಲ್ಲ.
ಲೇ ಹೇಳ, ಏನ್ ನಿಮ್ಮಿಬ್ರದು ಕಳ್ಳಾಟ ಏನು? ಅವ ಅಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡಕತ್ತಾನ, ಅವನ ಕಣ್ಣಾಗ ಸತ್ಯನ ಕಾಣಕತ್ತೈತಿ. ಏನ್ ಕಳ್ಳಕಂತ ಆಟ ಆಡ್ರಿ ನೀವಿಬ್ರು ಗಂಡ ಹೆಂಡ್ತಿ? ಬೊಗಳಲೇ ಬೊಗಳ.
ಅವ್ವ, ನಿನಗ ಅಣ್ಣನ ಮ್ಯಾಗ ಮಾತಿನ ಮ್ಯಾಗ ನಂಬಿಕೆ ಐತಿ, ನಮ್ಮ ಮೇಲೆ ನಂಬಿಕೆ ಇಲ್ಲಲ್ಲ?
ಕಿರುಚ ಬಾಳ.
ಅವ್ವ, ನಾ ಹೇಳಕತ್ತಿರೋದನ್ನ ಲಕ್ಷ್ಯ ಕೊಟ್ಟು ಕೇಳು. ಎಲ್ಲಾದ್ರಾಗನು ಲೆಕ್ಕದಾಗ ಹೆಚ್ಚು ಕಮ್ಮಿ ಮಾಡಿ ಕಳಗಂಟು ಮಾಡಿಕೊಂಡು ಕೊಪ್ಪಳದಾಗ ಸೈಟ್ ತಗೊಳಕತ್ತಾನ ನಿನ್ನ ಮಗ. ಅದು ಸುಳ್ಳ ಕರೆವ ಕೇಳು. ಅದಷ್ಟ ಅಲ್ಲ, ಹೆಂಡತಿ ಹೆಸರ್ಲೆ ಇಬ್ರು ಮಕ್ಕಳ ಹೆಸರ್ಲೆ ಸೈಟ್ ತಗೊಂಡು ಇದ ಊರಾಗ ಇಟ್ಟಾನ. ನಿಮಗ್ ಗೊತ್ತೈತನ? ನಿಮಗ ಅದು ಗೊತ್ತಿಲ್ಲ. ಹ, ಮಲ್ಲಿಯರಪ್ಪದನಲ್ಲ, ಏನ ಮಲ್ಲಿಯರಪ್ಪನ ಹತ್ರನು ಎರಡು ಸೈಟ್ ತಗೊಂಡಾರ ಇವರು. ಅಂದ್ರ ಅವ್ರ ಹೊಲನ ತಗೊಂಡು ಎರಡು ಸೈಟ್ ಮಾಡ, ಈಗ ಎಲ್ಲ ಆದ್ಮ್ಯಾಗ ಬ್ಯಾರೆ ಆದ್ಮ್ಯಾಗ ಎಣ್ಣೆ ಮಾಡಿಸಿ ಪ್ಲಾಟ್ ಮಾಡಿ ಊರಾಗ ಮಾರಾರ ಇವರು. ಅದ್ನೇನು ಗೊತ್ತೈತನಪ್ಪ? ಗೊತ್ತೈತನ? ಕಿರ್ಚ್ಬೇಡ ಪ್ರತಾಪ, ನಾನು ನಿಮ್ಮಪ್ಪ. ನನ್ನ ನೀನು ಮಳ್ಳು ಮಾಡಿ ನೀನು? ಹಾಂ, ಅವ ಎಲ್ಲ ಮಾಡಿರೋದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡು.
ಅಪ್ಪ, ಯಾಕೆ ಆಶ್ಚರ್ಯ ಪಡ್ತಿಲ್ಲ? ನನಗೆ ಯಾರ್ಯಾರು ಏನೇನು ಆಸ್ತಿ ಮಾಡ್ಕೊಂಡಾರ ಅನ್ನೋದೆಲ್ಲ ಗೊತ್ತೈತಿ. ನನಗೆ ಗೊತ್ತಿಲ್ಲ ಅಂತಂದು ಇವ್ರು ತಿಳ್ಕೊಂಡಾರ, ಆದ್ರೆ ನನಗೆಲ್ಲ ಗೊತ್ತೈತಿ. ಇವ ನನ್ನ ಫಾಲೋ ಮಾಡಕ, ಜಗದೀಶನ್ ಫಾಲೋ ಮಾಡಕ, ಪ್ರಸಾದನ್ ಫಾಲೋ ಮಾಡಕ ಹುಡುಗರ್ನ ಇಟ್ಟಿರೋದು ನನಗೆ ಗೊತ್ತೈತಿ. ಇಲ್ಲಿಂದ ವಿಷಯ ಅವಂಗೆ ಹೋಗೋದು ನನಗೆ ಗೊತ್ತೈತಿ. ಎಲ್ಲ ಗೊತ್ತಿದ್ದು ಯಾಕೆ ಸುಮ್ಮನೆ ಹೇಳ? ಮಾಡಲಿ. ಹಾಂ, ಗೋವಿನ ಜೋಳ ಕ್ವಿಂಟಾಲ್ ಗಟ್ಲೆ ತೆಗೆದು ಮಾರ್ಕೊಂಡು ಅದ್ರ ರೊಕ್ಕನ ಬೀರುದ ತಂದಿಡೋದು ನಾನು ನೋಡಿಲ್ಲ ಅನ್ಕೊಂಡು ನೀನು. ಏನವ ಸುಮಂಗ್ಲ, ಮನೆಯಾಗಿಟ್ರೆ ಕಷ್ಟ ಆಗತ್ರಿ, ನನ್ನ ತವ್ರ ಮನೆಗೆ ಹೋಗಿ ಇಟ್ಟು ಬರ್ಲೇನು, ಇಲ್ಲ ಅಂದ್ರೆ ನಮ್ಮ ಅವನ ಹೆಸ್ರಲ್ಲಿ ನಮ್ಮ ಅಪ್ಪರ ಹೆಸ್ರಲ್ಲರ ತಗೊಂಬಿಡ್ರಿ ಅಂತಂದು ನಿನ್ನ ಗಂಡ ಕಿವಿ ಚುಚ್ಚೋದು ನನ್ನ ಕಿವಿಗೆ ಬಿದ್ದಿಲ್ಲ ಅಂತ ಮಾಡಿ ಏನವ?
ಮಾವರ ಅದು ಏನ? ನಮ್ಮ ನಾವು ದುಡ್ದಿದ್ ರೊಕ್ಕನ ಮುಕ್ಕಳ ಕ್ಯೂ ಬಿಳಂಗ್ ನಾವು ಮಾಡಿದ್ದು ದುಡ್ದು ಮಾಡಿದ್ದ ಆಸ್ತಿನ ನಿಮ್ಮವ್ವ ನಿಮ್ಮ ಅಪ್ಪನ ಹೆಸರಲ್ಲೇ ಮಾಡಕ ನೀ ಎಂತಕ್ಲೆ ನೀನ? ನೀನ್ ಯಾವಕ್ಲೆ ನೀನ?
ಲಕ್ಷ್ಮಿ, ಲಕ್ಷ್ಮಿ, ಸಮಾಧಾನ.
ಇನ್ನೇನ್ರಿ ಸಮಾಧಾನ? ಯಾಕ್ರಿ ಸಮಾಧಾನ ಮಾಡ್ಕೋಬೇಕು? ಯಾಕೆ ಮಾಡ್ಕೋಬೇಕು ಹೇಳ್ರಿ ಸಮಾಧಾನನ? ಇವ್ರು ಮಕ್ಕಳಂದ್ರೆ ಇವ್ರು ಮಕ್ಕಳಲ್ಲಿ ಇವ್ರು ಬೋಳೆ ಮಕ್ಕಳು ಇವ್ರು. ಲವ್ ನಿನ್ನಲೋ ಜಗದೀಶ, ನಿನಗ ಮಗನ್ ದೊಡ್ಡ ಮಗನ್ಕಿನ್ನ ನಿನಗ ಹೆಚ್ಚಿಗೆ ಅಧಿಕಾರ ಕೊಟ್ಟಿವಲ್ಲೋ? ಆ ನನ್ನ ಮಗ ಏನ ಮಾಡ್ತಾನಂತ ಎಲ್ಲ ನಂಬಿದ್ನಲ್ಲೋ, ನಿಮ್ಮ ಅಪ್ಪನು ನಂಬ್ತಿದ್ನಲ್ಲೋ? ಸ್ವಂತ ಮಗ, ಸ್ವಂತ ಮಗ ಅಪ್ಪನ ಬೆನ್ನಿ ಚೂರಿ ಹಾಕದ. ತಾತ ತಾತ ಎಲ್ಲೂ ನೋಡಿಲ್ಲಪ್ಪ ನಾನು ಕರೆ. ನನಗೆ ಯಾಕೆ ನೀವು ಮಕ್ಕಳಾಗಿ ಹುಟ್ಟಿದ್ರಲ್ಲ? ನಾನು ಏನ ಅನ್ಕೊಂಡಿದ್ನಪ್ಪ ನಾನು, ದೊಡ್ಡ ಮಗ ಹಿಂಗ, ಸಣ್ಣ ಮಗ ಹಿಂಗ. ಹೇಳ್ರಿ, ನಿಮ್ಮ ಯಾನೇ ಮಗನು ಏನೇನದವ್ರ ರಂಗಿನಾಟ ಎಲ್ಲ ಹೇಳ್ರಿ.
ಅವ್ವ, ಏನಂತ ಮಾತಾಡ್ತೀವಿ? ನಾನು ಕರೆನ ಏನೂ ಇಲ್ಲವ, ನನಗೇನೋ ಆಸೆನೂ ಇದ್ದಿದ್ದಿಲ್ಲ. ಮಕ್ಕಳು ಮರಿನ ಇಲ್ಲ, ನಮಗೇನು ಆಸೆ ಇರುತ್ತೆ ಹೇಳು? ಈಗೇನೋ ದೇವ್ರು ಕಂಡುಬಿಟ್ಟಾನ ಅಂತ ಆಸೆ ಬಂದೈತಷ್ಟ. ಅದಕ್ಕೆ ಮುಂಚೆಗಿದ್ದ ನನಗೇನು ಆಸೆನೂ ಇಲ್ಲವ. ಈಗಲೂ ನನಗೇನು ಆಸ್ತಿ ಬೇಕಂತಿಲ್ಲ. ಹಾ ಹಾ, ಶುರು ಮಾಡ್ಬಿಡ್ರಿ ಫ್ಯಾಮಿಲಿ ಡ್ರಾಮಾನ. ಇವೆಲ್ಲ ಆಗ್ಬಾರ್ದು ಅಂದ್ರ ನನಗೆ ನನ್ನ ಹೆಸರಲ್ಲೇ ನೀವು ಏನೇನೈತೆ ಅದನ್ನ ಆದಷ್ಟು ಬೇಗ ಕೊಟ್ಬಿಡ್ರಿ. ಇಲ್ಲ ಅಂದ್ರೆ ಇದು ಮುಗಿಯೋದಲ್ಲ ಗೋಳು. ಈಗ ನೀವು ಇಲ್ಲಿಂದ ಮನಿ ಬಿಟ್ಟು ಹೋಗ್ತೀರಾ ಹೋಗೋದಿಲ್ಲ? ನೀವು ಹೋಗ್ಲಿಲ್ಲ ಅಂದ್ರೆ ನಾನು ಕಾನೂನುಬದ್ಧವಾಗಿ ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ.
ಹೋಲ, ಏನ್ ಮಾಡ್ತೀಯ ಮಾಡ ಹೋಲ, ನಾನು ನೋಡ್ತೀನಿ. ಹೋಗ ಹೋಗ, ಚಂದಾಗ ದುಡ್ದು ಮಾಡಿರೋದಿದ ಏನ? ನೀ ಬಂದ್ ಹೇಳ್ತಿ ಅಂದ್ ಮಾತ್ರಕ್ಕ ಬಿಟ್ಟು ಹೋಗಕ್ಕ ನಾವೇನ್ ಇದನ್ನ ಎಲ್ಲೇ ಓಡಿ ಬಂದು ದಾನವಾಗಿ ಇಸ್ಕೊಂಡಿದ್ದಲ್ಲಿದ. ದುಡ್ದು ಮಾಡಿರೋ ಆಸ್ತಿ ಪಿತ್ರಾರ್ಜಿತವಾಗಿ ಬಂದದಂತಾನೆ ಹೇಳ್ತೀನಿ ನಾನು. ಯಾ ಕೋಟಿಗೆ ಬಾಂತಿ ಬರ್ತೀನಿ. ನಡ್ಲ ನಡ್ಲ, ನೀ ನಿನ್ನ ಕೈಲಿ ಏನ್ ಮಾಡಕ್ಕಾಗತ್ ಮಾಡೋಲ, ನಾವು ತರ್ತೀವಿ. ಅದ್ ಏನ್ ಮಾಡ್ಬೇಕು ನಮಗೂ ಗೊತ್ತಿತ್ತು ಹೋಲ.
ಆತವಾ ಆತ, ನಿನಗ ತಿಳಿಸ್ಬೇಕಾಗಿತ್ತು ನಿನ್ನ ಸಣ್ಣ ಮಗ ಏನೇನೆಲ್ಲ ರಂಗಿನ ಆಟ ಆಡ್ತಾನ ಅನ್ನೋದು. ಸಣ್ಣ ಸೊಸಿ ಮೇಲೆ ಭಾಳ ನಂಬಿಕೆ ಇಲ್ಲ ನಿನಗ. ಈ ಲೆವೆಲ್ಗೆ ಐತ್ ನೋಡು ನಿನ್ನ ಸಣ್ಣ ಸೊಸಿ ನಂಬಿಕೆ. ಬರ್ತೀನಿ.
ಪೊಲೀಸರ ಜೊತೆಗೆ ಬರ್ತೀನಿ.
ವಾ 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 ವಾ, ಏನೆಲ್ಲ ಆಡಿದ್ಲೆ ಸುಮಂಗ್ಲಿ ನೀನು. ಆ ನಿನ್ನನ್ನ ಈ ಮನಿ ಬಂಗಾರ ಅನ್ಕಂಡೆಲ್ಲ ನಾನು. ಅಲ್ಲ ಅಲ್ಲ, ನೀನ್ ಈ ಮನಿನ ಹಾಳು ಮಾಡಕ್ ಬಂದಿರಕ್ ನೀನು.
ರೀ, ಏನ್ರಿ ಬಾಯ್ ಮುಚ್ಕೊಂಡು ನಿಂತ್ಕೊಂಡಿರಲ್ಲ?
ಏನ್ಲೇ, ಏನ್ ನನ್ನ ಎದುರಿಗೆ ನನ್ನ ಮಗನ್ನ ಅಷ್ಟು ಜೋರ್ ದನಿ ಮಾಡಿ ಕರೆಯಕತ್ತಿದಿ? ಯಾಕ ನಿಮ್ಮ ಮನೆಗೆ ಇದ್ದ ಹೇಳ್ಕಳ್ಸ್ಯಾರ ನಿನಗ? ಆ ಹಿಂಗ ಮಾತಾಡಂತೇಳಿ?
ರೀ, ಮಾತಾಡ್ತೀರಾ ಮಾತಾಡಲ್ಲ ನೀವೀಗ?
ಏನ್ ಮಾತಾಡ್ಬೇಕ್ಲೆ ನನ್ನ ಮಗ? ಆ ಏನ್ ಮಾತಾಡ್ಬೇಕು? ದೊಡ್ಡರದೀವಿ, ನನ್ನ ಗಂಡನೂ ಇಲ್ಲೇ ಅದನ. ಏನ್ ಎಬ್ಸಿ ನೀನು? ಆ ಅತ್ತಿಯರ, ನೀವು ಸಮಾಧಾನ ಮಾಡ್ಕೊಳ್ರಿ. ಮೊದ್ಲ ನಿಮಗ್ BP ಐತಿ, ಯಾಕೆ ಹಂಗ್ ಕೂಗಾಡಕತ್ತೀರಿ? ನೀ ಸುಮ್ನೆ ನಿಂತ್ಕೋ ಪ್ರತಿಭಾ, ನೀನು ಸುಮ್ನೆ ನಿಂತ್ಕೋ ಮೊದ್ಲ. ನೀನು ಈ ಮನಿ ದೊಡ್ಡ ಸೊಸಿಯಾಗಿ ಹೆಂಗ್ ನಡ್ಕೋಬೇಕಿತ್ತ ಹಂಗ್ ನಡ್ಕೊಂಡಿದ್ದಿದ್ರ ಇಂತಾರೆಲ್ಲ ಬಾಲ ಬಿಸ್ತಿದ್ದಿಲ್ಲ. ಏನ್ ಕಲ್ಸ್ಯಾರ ನಿಮ್ಮ ಅಪ್ಪ ಅಮ್ಮ? ಇದ್ನ ಕಲ್ಸ್ಯಾರ ನಿನಗ ಅತ್ತಿ ಮಾವ ಎದುರು ಮಾತಾಡಂತಂದ? ಇಷ್ಟು ದಿನ ಮಳ್ಳಿ ತರ ಇರ್ತಿದ್ದಲ್ಲ, ಅದೆಲ್ಲ ನಾಟಕನ? ಆ ಬೊಗಳಲ್ಲೇ, ಅದೆಲ್ಲ ನಾಟಕನ? ಅತ್ತಿಯರ, ನಾನಲ್ರಿ ಈ ಮನಿ ದೊಡ್ಡ ಸೊಸಿ, ಸುಮಿತ್ರಕ್ಕ. ನೀವು ನನಗೆ ಯಾಕೆ ಬೈಯಕತ್ತೀರಿ?
ನೋಡ್ರಿ ಅತ್ತೀರ, ನನಗ ಇದ್ರಾಗ ನನ್ನನ್ನಂತೂ ಎಳಿಬ್ಯಾಡ್ರಿ. ನನಗ ಏನು ವಿಷಯನೂ ಗೊತ್ತಿಲ್ಲ. ನೀವೇನ ಮಾತಾಡ್ತಿದ್ರು ನಿಮ್ಮ ಜೊತೆ ಮಾತಾಡ್ರಿ. ನನಗೆ ಯಾಕೆ ಬೈಕತ್ತೀರಿ ನೀವು? ನಿಮ್ಮ ಮಗಗ್ ಬೈರಲ್ಲ, ನನಗೆ ಯಾಕೆ ಬೈತೀರಿ ನೀವು?
ಹೌದವ್ವ, ಹೌದು. ಅವ ತಂದು ಕೊಟ್ಟ, ನೀನು ಬೀರುದ ಕಂತಿ ಕಂತಿ ನೋಟ ರೊಕ್ಕನ ಎಣ್ಸ್ಕೊಂಡು ಇಟ್ಕೊಂಡ್ಬಿಟ್ಟೇನ, ಹೌದಿಲ್ಲ? ನಿನಗಿನ್ ನಾಚಿಕೆ ನಿನಗ ನಿನ ಗಂಡಗನ?
ಅತ್ತಿಯರ, ನನಗೆ ಯಾಕೆ ನಾಚಿಕೆ ಆಗ್ಬೇಕ್ರಿ? ಎದಕ್ ನಾಚಿಕೆ ಆಗ್ಬೇಕು ಹೇಳ್ರಿ? ಏನ್ ಅದ್ನೇನ್ರಿ ಏನ್ರಿ ಬ್ಯಾರೆ ಏನ್ರಿ ಮಾಡಿ ತಗೊಂಬಂದ್ ಕೊಟ್ಟಾನ? ಯಾರ್ದಾರ ತಲೆ ಹೊಡೆ ತಗೊಂಬಂದ್ ಕೊಟ್ಟಾನ? ನನ್ನ ಗಂಡ ಚಂದಾಗ ದುಡ್ದ ತಂದು ಕೊಟ್ಟಾನ ಅಲ್ರಿ. ಎಷ್ಟ್ ಹಾರಾಡ್ತಿರಲ್ಲ ನೀವು, ಎಷ್ಟ್ ಮಾತಾಡ್ತಿರಲ್ಲ?
ನೋಡ ಜಗದೀಶ, ನಿನ್ ಹೆಂಡತಿಗೆ ಹೇಳು, ಬಹಳ ನಾಲ್ಗೆ ಉದ್ದ ಬಿಡಕತ್ತಾಳ. ಇಷ್ಟು ಹಾರಾಡ್ತಿರಲ್ಲ, ಇಂಥವೆಲ್ಲ ಮಾತು ನಮ್ಮ ಮನೆಗೆ ಯಾರು ವಾಪಸ್ ಇದುವರೆಗೂ ತಿರುಗಿಸಿ ಮಾತಾಡಿಲ್ಲ. ನಾವಾದ್ರೂ ಇದುವರೆಗೂ ಸ್ವಸ್ತ್ಯಾರ್ನಷ್ಟ್ರು ನಮ್ಮ ಮನೆ ಮಕ್ಕಳನ್ನಂಗ ನೋಡ್ಕೊಂಡಿವಿ. ನಿನ್ ಹೆಂಡತಿ ಮಾತಾಡೋದು ನಮಗ ಸರಿ ಬರ್ವಲ್ದು, ಹೇಳಕತ್ತೀನಿ ಜಗದೀಶ.
ರೀ, ಮಾತಾಡ್ರಿ. ಇನ್ ಎಷ್ಟ್ ದಿನ ರೀ? ನೋಡ್ರಿ, ಹೆಂಗೂ ದೊಡ್ಡ ಮಾವರು ಕೇಸ್ ಹಾಕ್ಯಾರ, ಅದ್ರದ್ದು ನಡ್ದ ನಡಿತೈತದ ಕೇಸು, ಬ್ಯಾರೆ ಆಗೆ ಹಾಕಿವಿ. ಇನ್ಯಾಕೆ ಹೆದರ್ತೀರಿ? ಮಾತಾಡ್ರಿ, ಎದಕ್ ಹೆದರ್ತೀರಿ? ನೋಡ್ರಿ ಅತ್ತೀರ, ನನ್ನ ಗಂಡ ಮಾತಾಡ್ತಾನ ಇಲ್ಲ ಮಾವರ, ನಾನಂತೂ ಮಾತಾಡ್ತೀನಿ. ನಾನು ಇವತ್ತು ಮಾತಾಡ್ತೀನಿ, ಎಲ್ಲಾರು ಕೇಳಿಸ್ಕೊಳ್ರಿ. ನಿಮ್ದ ಅಟ್ಟಹಾಸ ಈ ಮನೆ ಭಾರಿನ ಆಗ್ಬಿಡ್ತು. ಇದ್ರ ನೀವು ಅತ್ತಿ ಮಾವ ಇರ್ತೀರಿ, ನೀವೇನ್ ದೇವ್ರಲ್ಲ. ನಾವು ಮನುಷ್ಯರಿದೀವಿ, ನಮಗೂ ಎರಡು ಮಕ್ಕಳದಾವು.
ಎದಕ್ಕವ ಕಿರಿಸ್ತಿದಿ? ಎದಕ್ ಕಿರಿಸ್ತಿದಿ? ಏನಿದು ನಿನ್ ಸಂಸ್ಕಾರ? ಇಷ್ಟ ದಿನ ಅಂದ್ರೆ ನಡ್ಕೋತಿದ್ದಲ್ಲ ಇಷ್ಟು ವರ್ಷ, ಅದೆಲ್ಲ ನಾಟಕನ? ಹಾ, ಗುಮ್ಮನ್ ಗುಸ್ಕೆ ಹಂಗಿರ್ತಿದ್ದಲ್ಲ.
ಹೌದ್ರಿ ಮಾವರ, ಹೌದ್ ನೋಡ್ರಿ, ಇಷ್ಟು ದಿನ ಮಾಡಿದ್ದು ನಾಟಕನ. ಇದ ನಿಜವಾದ ಸುಮಂಗಲ.
ವಾರೆ ವಾ ಬಿತ್ರಿನಾ, ಬಾ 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 ಬಾ, ಚೋರ್ ಛತ್ರಿಲ್ಲ ನೀನು. ಆ ಗುಮ್ಮನ ಗುಸಿಗೆ ಅದೇನ ಗಳಿಗೆ ಸಿದ್ಧ ಒಳಗೊಳಗೆ ಮೆದ್ದ ಅಂತಾರಲ್ಲ, ಹಂಗದಿನೋ ನೀನು. ಆ ಜಾತಿಗೆ ಬಿಡು ನೀನು, ಕರೇನಾ?
ಏನು ಏನ್ ನಿಮ್ ಪ್ರಾಬ್ಲಮ್ ರೀ? ಏನಂತೀನಿ ನಾನು? ಏನು, ನನ್ನ ಗಂಡ ಹೊಲ್ದಾಗ ದುಡ್ದಾತ ನನ್ನ ಗಂಡ, ಮೂರು ಹೊತ್ತುನು ಆಳ ಕರ್ಕೊಂಡು ಹೊಲಕ್ ಹೊಕ್ಕಿದ್ ನನ್ನ ಗಂಡ. ಏನು ಜಾಸ್ತಿ ತಗೊಂಡ್ರ, ಒಂದಿಟ್ಟು ತೆಗೆದಿಟ್ಕೊಂಡ್ರ ಏನ್ ತಪ್ಪು? ಏನ್ ತಪ್ಪು? ನಮಗೂ ಇನ್ ಮೇಲೆ ನಿಮ್ ಜೊತೆಗೆ ಇರಕ್ ಇಷ್ಟ ಇಲ್ಲ. ಏಯ್, ನೀವು ಮಾತಾಡ್ತೀರಾ ಮಾತಾಡಲ್ಲ ಹೇಳ್ರಿ ನನಗ.
ಅತ್ತಿಯರು.
ಯವ್ವ, ಎದಕ್ ಬೇ ನನ್ನ ಹೆಂಡತಿ ಹೊಡ್ಯಾಕತ್ತಿ ನೀನು? ಆ?
ಅಕ್ಕಿನಲ್ಲಲ್ಲ, ಮೊದ್ಲು ನಿನಗ್ ನಾಲ್ಕು ಪಿಗಿಬೇಕಾಗಿತ್ತ.
ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋಬೇ ನೀನು. ನಾನೇನ್ ಮಾಡೀನಿ ಅಂತ ನನಗೆ ನಾಲ್ಕು ಯಾಕೆ ಬಿಗಿತಿ ನೀನು? ಆ, ನನಗೆ ಯಾಕೆ ನಾಲ್ಕು ಬಿಗಿತಿ ನೀನು? ಆ ಜಗದೀಶ, ನಿಮ್ಮ ಅವ್ವಗೆ ಎದುರು ಮಾತಾಡಕತ್ತಿರೋದ್ ನೀನು. ಇಲ್ಲಡ, ಇದು ಚಲೋ ಅಲ್ಲಿದು. ಮತ್ತ ನೀವಿಬ್ರು ಮಾಡಕತ್ತಿರಲ್ಲ, ಅದು ಚಲೋನ? ಏನು, ಎದಕ್ ಹೊಡ್ದಿ ನೀನು? ಎದಕ್ ಹೊಡ್ದಿವ ನೀನು ನನ್ನ ಹೆಂಡತಿ ಮೇಲೆ? ಎದಕ್ ಕೈ ಮಾಡಿದಿ? ಹೆಂಗ ಕೈ ಮಾಡಿದಿ ನೀನು? ನನ್ನ ಮುಂದನ ನನ್ನ ಹೆಂಡತಿನ ಹೆಂಗ್ ಹೊಡೆದ್ವೆ ನೀನು?
ಜಗದೀಶ, ನೀನು ನನ್ನನ್ನು ಕೇಳಕತ್ತೀಯಲ್ಲೋ? ನಿನ್ ಹೆಂಡತಿ ಹೊಡಿ ಅಧಿಕಾರ ನನಗಿಲ್ಲ.
ಎದಕ್ ಹೊಡಿತೀರಿ ನೀವು? ಎದಕ್ ಹೊಡಿತೀರಿ? ನಾನ ಕೇಳಕತ್ತೀನಿ, ನನ್ನ ಗಂಡಲ್ಲ, ನಾನು ಹೊಡ್ಸ್ಕೊಂಡಕ್ಕಿಲ್ಲಿ. ನನ್ ಹೆಂಗ್ ಹೆಂಗ್ ಮುಟ್ಟಿದ್ರಿ ನೀವು? ನಾನು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ನನ್ನ ಮೇಲೆ ನಮ್ಮ ಅತ್ತಿ ನನ್ಗ ಹೊಡೆಯೋದು ಬಡೆಯೋದು ಮಾಡಕತ್ತಾಳ, ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ ಹಾಕ್ತೀನಿ ನಾನು.
ಸುಮಂಗ್ಲ, ಯಾಕ ನೀ ನಾಲ್ಗಿನ ಭಾಳ ಉದ್ದ ಬಿಡಕತ್ತಿ ತಾಯಿ ನೀನು? ನಾನ್ ಸುಮ್ಮನೆ ನಿಂತೀನಿ, ಇದು ಬ್ಯಾಡ, ನಾನು ಅಡ್ಡ ಹೋಗ್ಬಾರ್ದು, ಇನ್ನ ಅತಿರೇಕಕ್ಕೆ ಹೋಗುತ್ತಂತಂದು. ಏನ್ ಏನ್ ತಿಳ್ಕೊಂಡ್ರಿ ಇಬ್ರು ಗಂಡ ಹೆಂಡತಿ? ಗೊತ್ತಿಲ್ದ ಕಳತನ ಮಾಡಿ ರೊಕ್ಕ ಇಟ್ಕೊಂಡಿದ್ದಲ್ದ ಮತ್ತ ಅವ್ಗ ಅಪ್ಪಗನ ಎದುರು ಮಾತಾಡ್ತೀರೇನ ನೀನು? ಏನದು ನೀನು ಬಾಯಿ? ಏಯ್, ನೀ ಯಾಕೋ ನನ್ನ ಹೆಂಡತಿ ಬೈತಿದ್ದಿ? ಆ, ಏನ್ ತಪ್ಪು ಮಾಡೀವಿ ನಾವು? ಹೌದು, ದುಡ್ದೀವಿ ನಾವು. ನೀನೇನ್ ಮಾಡ್ತಿದ್ ನೀನು? ಆ, ಮೂರ್ ಹೊತ್ತು ನೀನು ನೀನು ನಿನ್ ಹೆಂಡತಿ ಮಕ್ಳಿಲ್ಲ ನನ್ನ ಚಿಂತೆಗ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋತಿದ್ದಿಲ್ಲನ?
ಏನ್ ಜಗದೀಶಣ್ಣ, ಏನಂದಿ ನೀನು? ನನಗ ಇಲ್ಲಿವರೆಗೂ ಮಕ್ಳಾರ್ದಂಗ್ ಮಾಡಿದ್ದ ನೀನು, ನಿನ್ ಹೆಂಡತಿ. ಯಾಕ ಎಲ್ಲದಕ್ಕೂ ಸಾಕ್ಷಿ ಸಮೇತ ತೋರಿಸ್ಲಿಲ್ಲ ನಾನು?